ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಇದರದ ವಿಡಿಯೋದಲ್ಲಿ ಮನುಷ್ಯ ತನ್ನ ಜೀವದ ಶಕ್ತಿಯನ್ನು, ಅದರಲ್ಲಿ ಸಾಮಾನ್ಯವಾಗಿ ಶಕ್ತಿ ಇದ್ದೇ ಇರುತ್ತೆ, ವಿಶೇಷವಾದಂತಹ ಶಕ್ತಿಯನ್ನು ತನ್ನಲ್ಲಿ ಪತ್ತೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಹಾಗೆಯೇ ಜೀವದ ಸಾಮಾನ್ಯವಾದಂಥ ಕಾರ್ಯಾಚರಣೆಯಲ್ಲೂ ಕೂಡ ಆ ಜೀವದ ಜಾಗೃತಿ ಸ್ಥಿತಿ ಅಂದರೆ ನಿಮ್ಮನ್ನೇ ನೀವು ಪ್ರತಿಯೊಬ್ಬರೂ ಕೂಡ ತನ್ನನ್ನು ತಾನು ಪರೀಕ್ಷೆ ಮಾಡಿಕೊಳ್ಳುವ ವಿಧಾನ. ಈ ಒಂದು ವಿಧಾನದಿಂದ ಏನಾಗುತ್ತೆ ಅಂದರೆ, ಯಾರ ಜೀವ ಅವರ ಆಚರಣೆಗಳಲ್ಲಿ ಕ್ರಮಬದ್ಧವಾಗಿ ನಡೆಯುವಂತಹ ಸ್ಥಿತಿಯಲ್ಲಿ ಜಾಗೃತಿ ಇದೆ ಅಥವಾ ಇಲ್ಲ. ಆಹಾರ ತಿನ್ನುವುದಾಗಿರ್ಬೋದು ಕ್ರಮಬದ್ಧತೆ, ನಿದ್ದೆ ಮಾಡುವುದಾಗಿರ್ಬೋದು ಕ್ರಮಬದ್ಧತೆ, ಕೆಲಸ ಮಾಡುವುದಾಗಿರ್ಬೋದು ಕ್ರಮಬದ್ಧತೆ, ಆಲೋಚನೆ, ಮಾತು, ನಡೆ, ನುಡಿ, ಕಾರ್ಯ, ಬರೆಯುವುದು ಇತ್ಯಾದಿ ಯಾವುದೇ ಕಾರ್ಯಗಳಾಗಿರಬಹುದು. ಅದರಲ್ಲಿ ಕ್ರಮಬದ್ಧತೆ ಅಂದರೆ ಆ ಜೀವ ಯಾವುದೇ ಕೆಲಸಗಳಿದ್ರೂ ಕೂಡ ಸರಿಯಾಗಿ ಕಾರ್ಯವನ್ನು ಮಾಡುತ್ತೆ, ಜಾಗೃತಿ ಇದೆ ಅಂತ ತಿಳಿಬೇಕು ಅಂದರೆ ಏನು ಮಾಡಬೇಕು? ನಿಮ್ಮ ಜೀವವನ್ನು ಜಾಗೃತಿ ಇರುವ ಬಗ್ಗೆ ಯಾವುದೇ ರೀತಿಯಾದಂತಹ ಇನ್ಸ್ಟ್ರುಮೆಂಟ್ ಅಂದರೆ ಮಾಪನಗಳಿಲ್ಲದೆ ನಿಮ್ಮನ್ನು ನೀವು ಅಳತೆ ಮಾಡಿಕೊಳ್ಳುವುದು, ನಿಮ್ಮನ್ನು ನೀವು ಪತ್ತೆ ಮಾಡಿಕೊಳ್ಳುವುದು ನಿಮ್ಮ ಜೀವದ ಶಕ್ತಿ. ನಾನು ಈ ಕಾರ್ಯದಲ್ಲಿ ಸಫಲವಾಗ್ತೇನೆ, ವಿಫಲವಾಗ್ತೇನೆ, ಅಥವಾ ನಾನು ಈ ಕಾರ್ಯದಲ್ಲಿ ಯಶಸ್ಸನ್ನು ಪಡೀತೇನೆ, ಪಡೆಯೋದಿಲ್ಲ, ನನ್ನ ಜೀವದ ಶಕ್ತಿ ಇಷ್ಟಿದೆ, ಇಷ್ಟಿಲ್ಲ, ನನ್ನ ಜೀವದ ಪ್ರಾಬಲ್ಯತೆ ಇಷ್ಟರ ಮಟ್ಟಿಗೆ ಜಾಗೃತವಾಗಿದೆ, ಜಾಗೃತವಾಗಿಲ್ಲ, ಇದ್ರ ಬಗ್ಗೆ ತಿಳಿಲಿಕ್ಕೆ ಅಂದರೆ ನಿಮ್ಮ ಕ್ಷಮತೆಯ ಬಗ್ಗೆ. ಹಾಂ, ನಾನಾ, ಓಹ್ ನನ್ನ ಕೈಲೇ ಹೀಗ, ಹಾಗೆ ಹೀಗೆ ಅಂತ ಮಾತಾಡ್ತಕ್ಕಂಥ ಮನುಷ್ಯನಿಗೆ ಸ್ವಭಾವ ಇದೆ. ಅಂದರೆ ನಾನಾ ಅಂದರೆ ನಾನು ಸಾಧಿಸುತ್ತೇನೆ ಅಂತ ಅರ್ಥ. ಓ ನನ್ನನ್ನು, ಓ ನಿಮ್ಮನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ವಾ ಅಂತ. ಇದರ ಅರ್ಥ ಏನು? ಜೀವದ ಕ್ಷಮತೆ ಆ ರೀತಿಯಾಗಿ ಮನುಷ್ಯನಲ್ಲಿ ಮಾತನ್ನು ಆಡಿಸುತ್ತೆ. ಇದೇ ಒಂದು ಕ್ಷಮತೆಯನ್ನು ಮನುಷ್ಯ ತನ್ನಲ್ಲಿ ತಾನು ಪರೀಕ್ಷೆ ಮಾಡಿಕೊಳ್ತಕ್ಕಂಥದ್ದು ಹೇಗೆ? ಪ್ರತಿಯೊಬ್ಬರೂ ಕೂಡ ಈ ಒಂದು ಕಾರ್ಯವನ್ನು ಮಾಡ್ಬೋದು. ಅದರಲ್ಲಿ ವಿಶೇಷವಾಗಿ ಕನಿಷ್ಠ ಒಂದು ಹದಿನೈದು ವರ್ಷದ ಮೇಲ್ಪಟ್ಟಂತಹ ಯಾರು ಒಂದು ಹದಿನೈದು ವರ್ಷದ ಮೇಲ್ಪಟ್ಟಂತಹ ಜನ ಈ ಒಂದು ಪರೀಕ್ಷೆಯನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ತನ್ನ ಜೀವದ ಪ್ರಾಬಲ್ಯತೆ ಶಕ್ತಿಯ ಬಗ್ಗೆ ತಿಳಿಯಬಹುದು. ಆ ಪರೀಕ್ಷೆಗಳು ಏನು ಅನ್ನೋದಾದರೆ, ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಯಾವುದೇ ಮನುಷ್ಯನ ಬರವಣಿಗೆಯ ಮೂಲಕ ಜೀವದ ಶಕ್ತಿಯನ್ನು ಪತ್ತೆ ಮಾಡಬಹುದು.
ಯಾವುದೇ ಮನುಷ್ಯನ ಜೀವದ ಶಕ್ತಿಯನ್ನು ಪತ್ತೆ ಮಾಡಲು ಯಾವುದೇ ವಸ್ತುಗಳನ್ನು ಕೈಯಲ್ಲಿ ಹಿಡಿದು ಯಾವುದೇ ಶೇಕ್ ಆಗದಂತೆ ಹಿಡಿದಿಟ್ಟುಕೊಳ್ತಕ್ಕಂಥದ್ದು. ಎಲ್ಲಿವರೆಗೆ? ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ನಾಲ್ಕು ನಿಮಿಷ, ಐದು ನಿಮಿಷದವರೆಗೆ. ಆ ತೂಕದ ವಸ್ತುಗಳನ್ನ ಹಾಗೆ ಇಟ್ಕೊಳ್ಳಿಕ್ಕಾಗತ್ತಾ? ಬೇಡ. ಒಂದು ಸಾಮಾನ್ಯವಾಗಿ ಬರೀತಕ್ಕಂಥ ಒಂದು ಪೆನ್ನನ್ನೇ ಕೂಡ ಅದು ಶೇಕ್ ಆಗದ ರೀತಿಯಾಗಿ ನೀವು ಒಂದರಿಂದ ಒಂದು ಐದು ನಿಮಿಷಗಳ ಕಾಲ ಅದನ್ನು ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂದರೆ ಅದರಲ್ಲಿ ಜೀವದಲ್ಲಿ ಪ್ರಾಬಲ್ಯತೆ ಇದೆ ಅಂತ ಅರ್ಥ. ಅದೇ ನಡುಗಿದ್ರೆ, ಶೇಕಾದರೆ ಆ ಜೀವದಲ್ಲಿ ಪ್ರಾಬಲ್ಯತೆ ಇಲ್ಲ ಅಂತ ಅರ್ಥ. ಇದನ್ನು ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆದಾಗ್ಯೂ ಕೂಡ ಬೆರಳುಗಳಿಗೆ ಸಂಬಂಧಪಟ್ಟಂತೆ ತನ್ನ ಜೀವದ ಶಕ್ತಿಯನ್ನು ಪತ್ತೆ ಮಾಡಿಕೊಳ್ಳುವ ವಿಧಾನದಲ್ಲಿ ಈ ಎರಡು ಅಂಶಗಳು ಕೂಡ ಸಹಕಾರಿ. ಹಾಗೆಯೇ ಯಾವೊಬ್ಬ ಮನುಷ್ಯ ತನ್ನ ಜೀವದ ಶಕ್ತಿಯನ್ನು ಅಳೆಯಬೇಕೆಂದರೆ ಗಮನಿಸಿ, ಈ ಪಂಚತತ್ವಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹ, ಪಂಚತತ್ವಗಳ ಸೇವನೆಯಿಂದ ಬದುಕುವ ಈ ದೇಹ ಆ ಪಂಚತತ್ವಗಳನ್ನು ಸ್ವೀಕರಿಸುವ ಸ್ಥಿತಿಗೆ ಜಾಗೃತವಿದ್ದರೆ, ನಿಮ್ಗೆ ಅರ್ಥ ಆಗಲಿಲ್ಲ ಅನ್ಕೋತೀನಿ, ಅರ್ಥ ಆಗಿಲ್ಲ ಖಂಡಿತ. ಈ ಒಂದು ವಿಷಯವನ್ನು ನಾವು ಮುಂದುವರೆದು ನೋಡೋದಾದರೆ, ಪಂಚತತ್ವದಿಂದ ನಿರ್ಮಾಣವಾಗಿರುವ ದೇಹ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಈ ಐದು ತತ್ವಗಳಿಂದ ಫೈವ್ ಎಲಿಮೆಂಟ್ಸ್ ಅಂತ ನಾವು ಕರೀತೇವೆ. ಈ ಐದು ತತ್ವಗಳಿಂದ ನಿರ್ಮಾಣವಾಗಿರುವ ದೇಹ, ಐದು ತತ್ವಗಳಿದ್ದಾವಲ್ವಾ? ಭೂಮಿ, ನೀರು, ವಾಯು, ಹಾಗೆಯೇ ಅಗ್ನಿತತ್ವ, ಸೂರ್ಯದೇವ, ಆಕಾಶ. ಈ ಪ್ರಕೃತಿನಲ್ಲೂ ಇದ್ದಾವಲ್ವಾ? ಮ್ಯಾಚಿಂಗ್ ಮ್ಯಾಚಿಂಗ್. ಮನುಷ್ಯನ ದೇಹದಲ್ಲೂ ಅದೇ ಐದು ತತ್ವ, ಪ್ರಕೃತಿಯಲ್ಲೂ ಅದೇ ಐದು ತತ್ವ. ಈ ಐದು ತತ್ವಗಳ ಸಂಯೋಜನೆ ಸಕಾರಾತ್ಮಕವಾಗಿದ್ದರೆ ಆ ಜೀವ ಜಾಗೃತಿ ಇದೆ ಅಂತ ಅರ್ಥ. ಈಗ ಯಾವ ಜೀವಕ್ಕೆ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ತತ್ವಗಳಲ್ಲಿ ಬದಲಾವಣೆ, ತತ್ವಗಳಲ್ಲಿ ವ್ಯತ್ಯಾಸ ಎಂಬತಕ್ಕಂಥದ್ದು ಇರುತ್ತೆ. ಅದರ ಅನುಗುಣವಾಗಿ ಮನುಷ್ಯನಿಗೆ ಶೀತ ಆಗೋದಿಲ್ಲ, ಕೆಲವರಿಗೆ ಕೆಲವರಿಗೆ ಉಷ್ಣತೆ ಆಗೋದಿಲ್ಲ, ಕೆಲವರಿಗೆ ಖಾರ ತಿನ್ಲಿಕ್ಕಾಗೋದಿಲ್ಲ, ಕೆಲವರಿಗೆ ಸಿಹಿ ತಿನ್ಲಿಕ್ಕಾಗೋದಿಲ್ಲ, ಕೆಲವರಿಗೆ ಕಹಿ ತಿನ್ಲಿಕ್ಕಾಗೋದಿಲ್ಲ. ವಾತ, ಪಿತ್ತ, ಕಫದಲ್ಲಿ ನಾವು ನೋಡ್ತೇವೆ. ನೀರು ಹೆಚ್ಚು ಸೇವನೆ ಮಾಡಲಿಕ್ಕಾಗೋದಿಲ್ಲ, ಕ್ರಮಬದ್ಧತೆ ಇರಬೇಕು. ಅಂದರೆ ಇಲ್ಲಿ ತತ್ವಗಳನ್ನು ನಾವು ನೋಡ್ತೇವೆ. ವಾಯುತತ್ವದ ಶಕ್ತಿ ಜಾಸ್ತಿ ಇದ್ದರೆ ಜೀವಕ್ಕೆ ಆ ಮನುಷ್ಯ ಸ್ವಲ್ಪ ಬಲಯುತವಾಗಿ ಬೆಳೆದ್ಬಿಡ್ತಾರೆ. ಅಗ್ನಿತತ್ವದ ಶಕ್ತಿ ಜಾಸ್ತಿ ಇದ್ದರೆ ಅವರು ಗಟ್ಟಿಮುಟ್ಟಾಗಿ ಶಕ್ತಿಯುತವಾಗಿ ಇರ್ತಾರೆ. ಅಂದರೆ ಮನುಷ್ಯ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ತ ತತ್ವಗಳು ಕೂಡ ಪ್ರಧಾನವಾಗಿ ಕಾರ್ಯವನ್ನು ಮಾಡ್ತವೆ. ಹಾಗಿದ್ರೆ ಈ ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹ ಈ ಪಂಚ ಪ್ರಕೃತಿ ಎಂಬತಕ್ಕಂಥದ್ದೇನಿದೆ, ಈ ಪ್ರಕೃತಿಯ ಶಕ್ತಿಯನ್ನು ಸಮಾನಾಂತರವಾಗಿ ಸ್ವೀಕರಿಸ್ತಾ ಇದ್ದರೆ ಅದು ಒಂದರಿಂದ ನೂರು ವರ್ಷ ಆಯಸ್ಸು ಏನಿದೆ ಆ ಆಯಸ್ಸಿನಾದ್ಯಂತ ಕೂಡ ಯಾವುದೇ ರೀತಿಯಾದಂತಹ ದೈಹಿಕ ಸಮಸ್ಯೆ ಇಲ್ಲದೆ, ಮಾನಸಿಕ ಸಮಸ್ಯೆ ಇಲ್ಲದೆ, ಜೀವನದ ಯಾವುದೇ ಸಮಸ್ಯೆಗಳಿಲ್ಲದೆ ಆ ಜೀವ ಕಾರ್ಯ ಮಾಡಲು ಸಾಧ್ಯವಾಗುತ್ತೆ. ಅಂದರೆ ಮ್ಯಾಚಿಂಗ್ ಮ್ಯಾಚಿಂಗ್. ಈ ಐದು ತತ್ವ ಈ ಐದು ತತ್ವ ಸಮಾನಾಂತರವಾಗಿ ಕಾರ್ಯವನ್ನು ಮಾಡ್ತಾ ಇದ್ರೆ ಇದಕ್ಕೂ ಬೆರಳಿಗೂ ಏನು ಸಂಬಂಧ? ನೀವು ತತ್ವ ತತ್ವ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಖಂಡಿತ. ಈಗ ವಿಷಯಕ್ಕೆ ಬರೋಣ. ಈಗ ಐದು ತತ್ವಗಳೇನಿದ್ದಾವೆ ದೇಹದಲ್ಲಿ, ಹೊರಗಡೆ ಕೂಡ ಅದೇ ತತ್ವಗಳಿದ್ದಾವೆ. ಹಾಗಾಗಿ ಈ ಒಂದು ಬೆರಳನ್ನು ನೀವು ಗಮನಿಸಿದರೆ ಅಗ್ನಿತತ್ವ, ಹೆಬ್ಬೆರಳು, ತೋರ್ಬೆರಳು ವಾಯುತತ್ವ, ಹಾಗೆ ಮಧ್ಯ ಬೆರಳು ಆಕಾಶ ತತ್ವ, ಉಂಗುರದ ಬೆರಳು ಪೃಥ್ವಿ ತತ್ವ, ಹಾಗೆ ಕಿರುಬೆರಳು ಜಲತತ್ವ. ಅಂದರೆ ಈ ಐದು ಬೆರಳುಗಳು ಕೂಡ ಪಂಚಭೂತಗಳನ್ನು ರೆಪ್ರೆಸೆಂಟ್ ಮಾಡುತ್ತವೆ. ಎಲ್ಲಿ? ದೇಹದಲ್ಲಿರ್ತಕ್ಕಂಥ ಪಂಚಭೂತಗಳ ಶಕ್ತಿಯನ್ನು, ಪಂಚತತ್ವಗಳ ಶಕ್ತಿಯನ್ನು ಬೆರಳಲ್ಲಿ ರೆಪ್ರೆಸೆಂಟ್ ಮಾಡುತ್ತವೆ. ಹಾಗೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಐದು ತತ್ವಗಳನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತವೆ ಅಲ್ವೇ? ಈಗ ಬೆರಳುಗಳಿಗೆ ಬಂದ್ವಿ. ಈ ಬೆರಳುಗಳಲ್ಲಿ ನೀವು ಯಾವುದೇ ರೀತಿಯಾದಂಥ ನಿಮ್ಮ ದೇಹಕ್ಕೆ ಅನುಗುಣವಾಗಿ ಬೇಕಾಗಿರ್ತಕ್ಕಂತಹ ಶಕ್ತಿಯ ಹೆಚ್ಚಳಕ್ಕೆ, ಸಿದ್ಧಿಗೋಸ್ಕರ, ದೇಹದ ತಾಪಮಾನವನ್ನು ನಿಯಂತ್ರಿಸಲು ಅಥವಾ ದೇಹದಲ್ಲಿನ ವಾಯುತತ್ವದ ಸಮತೋಲನತೆಗೆ ಅಥವಾ ಜಲತತ್ವದ ಸಮತೋಲನತೆಗೆ ಅಥವಾ ಅನ್ಯ ರೀತಿಯಾದಂಥ ದೇಹದ ಆರೋಗ್ಯಪೂರ್ಣ ಸ್ಥಿತಿಗೆ, ಮಾನಸಿಕ ಶುದ್ಧವಾಗಿರಲಿಕ್ಕೆ, ಮಾನಸಿಕ ಸ್ವಸ್ಥವಾಗಿರಲಿಕ್ಕೆ, ಶಕ್ತಿಯುತವಾಗಿರಲಿಕ್ಕೆ, ವಾತ ಪಿತ್ತ ಕಫವನ್ನು ಸಮಾನಾಂತರಗೊಳಿಸಲಿಕ್ಕೆ ಎಷ್ಟೆಷ್ಟು ಮುದ್ರೆಗಳು ಬರ್ತಾವೆ. ಶಕ್ತಿ ಪಡೆಯಲು, ಯುಕ್ತಿ ಪಡೆಯಲು, ಹಾಗೆ ಸಕಾರಾತ್ಮಕ ಶರೀರ ಪಡೆಯಲು, ಆರೋಗ್ಯದಿಂದಿರಲು, ಮಾನಸಿಕವಾಗಿರಲು, ಶಾಂತಿಯಿಂದಿರಲು, ಸಾಧನೆಯನ್ನು ಮಾಡಲು ಎಷ್ಟೆಷ್ಟು ಮುದ್ರೆಗಳು ಬರ್ತಾವಲ್ವಾ? ಆ ಮುದ್ರೆಗಳಲ್ಲಿ ಯಾವುದಾದ್ರೂ ವಿಶೇಷವಾದಂಥ ಮುದ್ರೆಗಳನ್ನು ಗಮನಿಸಿ. ಸಾಮಾನ್ಯ ಧ್ಯಾನ ಮುದ್ರೆಯನ್ನು ಬಿಟ್ಟು ಬದಲಿಗೆ ವಿಶೇಷ ಮುದ್ರೆಗಳನ್ನು ನೀವು ಹಿಡಿಯುವುದಾದರೆ, ಉದಾಹರಣೆಗೆ ನಾನು ಹೇಳ್ತೇನೆ, ಈಗ ಹೆಬ್ಬೆರಳು, ಹಾಗೆ ಈ ಕಿರುಬೆರಳು, ಹಾಗೆ ಈ ಒಂದು ಉಂಗುರದ ಬೆರಳು, ಆಯಿತಾ? ಹೆಬ್ಬೆರಳು, ಕಿರುಬೆರಳು, ಉಂಗುರದ ಬೆರಳು, ಈ ಮೂರು ಬೆರಳುಗಳನ್ನು ಜೋಡಿಸಿ ಜೊತೆಗೆ ಈ ಒಂದು ಮಧ್ಯದ ಬೆರಳು, ತೋರ್ಬೆರಳು, ಈ ಎರಡು ಬೆರಳುಗಳನ್ನು ಮೇಲ್ಭಾಗಕ್ಕಿಟ್ಟು ನೀವು ಯಾವುದು ವಾಯು ಸೇವನೆಯನ್ನು ಮಾಡ್ತಕ್ಕಂತಹ ವಾಯು ಮುದ್ರೆಯನ್ನು, ಅಂದರೆ ವಾಯು ಮುದ್ರೆ ಅಂದರೆ ಉಸಿರಾಟಕ್ಕೆ ಬೇಕಾಗಿರ್ತಕ್ಕಂತಹ ಈ ವಾಯು ಮುದ್ರೆಯನ್ನು ಅಭ್ಯಾಸ ಮಾಡಿ. ಯಾರಿಗೆ ಈ ವಾಯು ಮುದ್ರೆ ಆಗಿರ್ಬೋದು, ಅಪಾನ ಮುದ್ರೆ ಆಗಿರ್ಬೋದು, ಅನ್ಯ ಮುದ್ರೆಗಳಾಗಿರ್ಬೋದು, ಅದರಲ್ಲಿ ಬೆರಳುಗಳನ್ನು ಜೋಡಿಸ್ತಕ್ಕಂಥದ್ದಿರಬೇಕು.
ಈ ಬೆರಳುಗಳ ಎರಡು ಮೂರು ಬೆರಳುಗಳನ್ನು ಜೋಡಿಸೋದು ಅಥವಾ ಎರಡು ಬಿಡೋದು, ಮೂರು ಬೆರಳು ಜೋಡಿಸೋದು, ಎರಡು ಬಿಡೋದು, ಅಥವಾ ಮೂರು ಬೆರಳನ್ನು ಜೋಡಿಸೋದು, ಈ ರೀತಿಯಾಗಿ ಈ ಒಂದು ಮುದ್ರಾಭ್ಯಾಸವನ್ನು ಮಾಡೋದು. ಅಥವಾ ಎರಡು ಬೆರಳುಗಳನ್ನು ಜೋಡಿಸೋದು, ಅಂದರೆ ಹೆಬ್ಬೆರಳು ಕಿರುಬೆರಳನ್ನು ಜೋಡಿಸೋದು, ಮೂರು ಬೆರಳುಗಳನ್ನು ಮೇಲಕ್ಕೆ ಬಿಡೋದು. ಈ ರೀತಿಯಾಗಿ ಇದು ಇದು ಯಾವ ಮುದ್ರೆ? ನೀರಿನ ನೀರನ್ನು ಹೆಚ್ಚಿಸುವಿಕೆಗಾಗಿ. ಅಂದರೆ ನಿಮಗೆ ದಾವಾಗಿದ್ದಂಥ ಸಂದರ್ಭದಲ್ಲಿ ಹೆಬ್ಬೆರಳು ಕಿರುಬೆರಳು ಇವೆರಡನ್ನು ಜೋಡಣೆ ಮಾಡಿದ್ರೆ ನಿಮ್ಮ ದೇಹದಲ್ಲೇ ವಾಯುಮಂಡಲದಲ್ಲಿರ್ತಕ್ಕಂಥ ವಾಯುವನ್ನು ಹೀರ್ಕೊಂಡು ನಿಮ್ಮ ದೇಹದಲ್ಲಿ ಜಲತತ್ವ ಉತ್ಪತ್ತಿಯಾಗತ್ತೆ, ಆಗ ದಾಹ ಇಂಗುತ್ತೆ. ಈ ಒಂದು ಬೆರಳನ್ನು ಜೋಡಿಸುವ ಮೂಲಕ ಅಥವಾ ವಾಯುಮುದ್ರೆಯನ್ನು ನೀವು ಮಾಡುವ ಮೂಲಕ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಬಹುದು. ಯಾರಿಗೆ ಜೀವ ಜಾಗೃತವಾಗಿರುತ್ತೆ ಗಮನಿಸಿ, ಯಾರ ಜೀವ ಜಾಗೃತವಾಗಿರುತ್ತೆ, ವಿಡಿಯೋದ ಪ್ರಥಮ ಹಂತದಲ್ಲೇ ನಾನು ಹೇಳಿದ್ದೇನೆ, ಯಾರ ಜೀವ ಜಾಗೃತವಾಗಿರುತ್ತೆ ಆ ಜಾಗೃತವಾಗಿರ್ತಕ್ಕಂಥ ಜೀವಕ್ಕೆ ಮಾತ್ರ ಈ ಮುದ್ರೆಯನ್ನು ಕನಿಷ್ಠ ಒಂದು ನಿಮಿಷ ಪ್ರಾರಂಭದಲ್ಲಿಯೇ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಈ ಧಾರಣೆಯನ್ನು ಮಾಡಲು ಸಾಧ್ಯವಾಗತ್ತೆ. ಏನು ಈ ಒಂದು ಮುದ್ರೆಗಳನ್ನು ಧಾರಣೆ ಮಾಡಲು ಸಾಧ್ಯವಾಗುತ್ತೆ ಯಾವಾಗ ಜೀವ ಜಾಗೃತಿ ಇದ್ದರೆ, ದೇಹದಲ್ಲಿ ಆರೋಗ್ಯ ಇದ್ದರೆ, ಮಾನಸಿಕ ಸ್ಟೆಬಿಲಿಟಿ ಇದ್ದರೆ, ಆ ಜೀವ, ನಿಮ್ಮ ಜೀವ ಏನಿದೆ ನಿಮ್ಮ ಇಚ್ಛೆಯಂತೆ ನಿಮ್ಮೆಲ್ಲ ಕಾರ್ಯಗಳನ್ನು ಮಾಡಲಿಕ್ಕೂ ಕೂಡ ಜಾಗೃತವಾಗಿದೆ, ಒಂದು ಕಾನ್ಸ್ಟೆಂಟ್ ಇದೆ, ಆ ಕೆಪಬಿಲಿಟಿ ಇದೆ, ಸಾಮರ್ಥ್ಯತೆ, ಅದನ್ನು ನಾವು ಕಾಣ್ತೇವೆ. ಎಲ್ಲಿ? ಜೀವದಲ್ಲಿ ಕಾಣ್ತೇವೆ. ಆ ಜೀವ ಜಾಗೃತವಾಗಿದೆ, ನೀವು ಜಾಗೃತವಾಗಿದ್ದೀರಾ ಅಂತ ಪತ್ತೆ ಮಾಡಬೇಕಂದ್ರೆ ಒಂದು ಹದಿನೈದು ವರ್ಷದ ಮೇಲ್ಪಟ್ಟವರು, ಇಪ್ಪತ್ತು ವರ್ಷದ ಮೇಲ್ಪಟ್ಟವರು, ಆ ಸಂದರ್ಭದಲ್ಲಿ ಬಾಲ್ಯಾವಸ್ಥೆ ಆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆಗತ್ತೆ. ಆದರೆ ಯಾರಿಗೆ ವಿದ್ಯಾಭ್ಯಾಸ ಮುಗೀತು, ಜಾಬ್, ವ್ಯವಹಾರಗಳು, ಜೀವನ, ಮದುವೆ, ಕಾರ್ಯಗಳು ಇತ್ಯಾದಿಗಳಲ್ಲಿ ಜೀವ ತೊಡಗಿದ್ದರೆ, ಯಾವುದೇ ರೀತಿಯಾದಂಥ ಬಾಧೆಗೆ ಒಳಪಟ್ಟಿದೆ, ಒಳಪಟ್ಟಿಲ್ಲ, ಯಾವುದೇ ರೀತಿಯಾದಂಥ ಬಾಧೆಗೆ ಒಳಪಟ್ಟಿದೆ ಅಥವಾ ಒಳಪಟ್ಟಿಲ್ಲ ಅಂತ ನಿಮ್ಮನ್ನು ನೀವು ಪರೀಕ್ಷಿಸ್ಕೋಬೇಕು, ತಿಳಿಬೇಕಂದ್ರೆ ಈ ರೀತಿಯಾಗಿ ಮುದ್ರಾಭ್ಯಾಸ ಮಾಡಿದಾಗ ಅದಕ್ಕೆ ಆ ಒಂದು ಹತ್ತು ಸೆಕೆಂಡ್ ನಂತರ ಬೆರಳುಗಳು ನೋವು ಬರ್ತಕ್ಕಂಥ ಜೀವ ಸಪೋರ್ಟ್ ಮಾಡೋದಿಲ್ಲ. ಹದಿನೈದು ನಿಮಿಷ, ಹದಿನೈದು ಸೆಕೆಂಡ್ಗಳು, ಇಪ್ಪತ್ತು ಸೆಕೆಂಡ್ಗಳು, ಹಾಗೆ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಈ ರೀತಿಯಾಗಿ ಹಿಡಿದ್ರೆ ಪ್ರಥಮ ಹಂತದಲ್ಲಿ ನಿಮಗೆ ಜೀವಶಕ್ತಿ ಜಾಗೃತ ಇಲ್ಲದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಧ್ಯಾನಾಭ್ಯಾಸವನ್ನು, ಅದರಲ್ಲಿ ವಿಶೇಷವಾಗಿ ಮುದ್ರೆಯ ಜೊತೆ ಜೊತೆಗೆ ಅಭ್ಯಾಸವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಧ್ಯಾನ ಬದಲಿಗೆ, ಧ್ಯಾನವನ್ನು ಮಾಡೋದ್ರ ಬದಲಿಗೆ ಹಾಗೆ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೋಬೇಕಂದ್ರೆ ಈ ಮುದ್ರೆಯನ್ನು ಎರಡೂ ಕೈಗಳಲ್ಲೂ ಕೂಡ, ಒಂದೇ ಕೈಯಲ್ಲಿ ಮಾತ್ರ ಅಲ್ಲ, ಎರಡೂ ಕೈಗಳಲ್ಲಿ, ಒಂದು ಕೈಯ ಬೆರಳ ಸಪೋರ್ಟ್ ತಗೋಬಾರ್ದು, ಬೇರೆ ಕೈಗೆ, ಎಡದ ಕೈಗೆ ಲೆಫ್ಟ್ ಹ್ಯಾಂಡ್ಗೆ ಬಲಗೈ ಬೆರಳ ಸಪೋರ್ಟ್ ತಗೋಬಾರ್ದು, ಹಾಗೆ ರೈಟ್ ಹ್ಯಾಂಡ್ಗೆ ಎಡದೇ ಕೈ ಅಂದರೆ ಲೆಫ್ಟ್ ಹ್ಯಾಂಡ್ ಬೆರಳು ಸಪೋರ್ಟ್ ತಗೋಬಾರ್ದು. ಅಂದರೆ ಹಿಂಗೆ ಹಿಡಿದಿಟ್ಕೊಳ್ಳೋದು, ಎಡದೇ ಕಡೆ ಬೆರ ಬೆರಳೇನಿರ್ತಾವೆ ಅದ್ರ ಬಲದೇ ಕೈಲಿ ಹಿಡ್ದು ಆ ರೀತಿಯಾಗಿ ನೋ ಟಚ್, ಯಾವುದೇ ರೀತಿಯಾದಂತಹ ಸಪೋರ್ಟ್ ಇಲ್ಲದೆ ನೀವು ಬೆರಳುಗಳನ್ನು ಈ ರೀತಿಯಾಗಿ ವಾಯುಮುದ್ರೆ ಆಗಿರ್ಬೋದು, ಜಲಮುದ್ರೆ ಆಗಿರ್ಬೋದು ನೀವು ಮಾಡಿದಂತಹ ಪಕ್ಷದಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವದ ಶಕ್ತಿ ಎಷ್ಟಿದೆ, ಪ್ರಾಬಲ್ಯತೆ ಎಷ್ಟಿದೆ ಅಂತ. ಒಂದು ವೇಳೆ ಜಾಗೃತವಾಗಿದ್ದಂತಹ ಪಕ್ಷದಲ್ಲಿ ಆ ಮುದ್ರೆಗಳನ್ನು ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಈ ರೀತಿ ಹಿಡಿದು ನೋಡಿ, ಪೇಯ್ನ್ ಬರುತ್ತೆ, ಜೀವಕ್ಕೆ ಸಪೋರ್ಟ್ ಇರೋದಿಲ್ಲ. ಜೀವ ಜಾಗೃತವಾಗಿದ್ದರೆ ಆ ರೀತಿಯಾಗಿ ಅಭ್ಯಾಸವನ್ನು ಕೆಲ ದಿನಗಳಲ್ಲಿ ಕತ್ಕೊಬಿಡುತ್ತೆ. ಹಾಗೆಯೇ ಅಭ್ಯಾಸವನ್ನು ಕೂಡ ಸರಳವಾಗಿ ಅಭ್ಯಾಸಿಸುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಜೀವಕ್ಕೆ ಪ್ರಾಬಲ್ಯ ಇಲ್ಲ, ಆ ದೇಹದಲ್ಲಿ ರೋಗಗಳಿದ್ದಾವೆ, ಮಾನಸಿಕ ಸಮಸ್ಯೆಗಳಿದ್ದಾವೆ, ಜೀವಕ್ಕೆ ಶಕ್ತಿಹೀನವಾಗಿದೆ, ಆಯಸ್ಸಿನ ಸಮಸ್ಯೆ, ಅದೃಷ್ಟದ ಸಮಸ್ಯೆ, ಆತ್ಮಗಳ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳಿರ್ಬೋದು. ಯಾವುದೇ ಕಾರಣ ಇದ್ದಂಥ ಪಕ್ಷದಲ್ಲೂ ಕೂಡ ಜೀವಕ್ಕೆ ಪ್ರಾಬಲ್ಯತೆ, ನಿಮ್ಮ ಜೀವಕ್ಕೆ ಪ್ರಾಬಲ್ಯತೆ ಇಲ್ಲ ಅಂತ ನೀವು ಪತ್ತೆ ಮಾಡ್ಕೋಬೇಕಂದ್ರೆ ಈ ರೀತಿಯಾಗಿ ಮುದ್ರೆಯನ್ನು ನೀವು ಅಭ್ಯಾಸವನ್ನು ಮಾಡಿದ್ರೆ, ಇದೇ ಮುದ್ರೆ ಆಗಬೇಕಂತ ಇಲ್ಲ, ಬೇರೆ ಯಾವುದಾದ್ರೂ ಕೂಡ ಬೆರಳನ್ನು ಜೋಡಿಸ್ತಕ್ಕಂಥ ಮುದ್ರೆ ಎರಡು ನಿಮಿಷ ಮೂರು ನಿಮಿಷ ಹಿಡಿದು ನೋಡಿ, ಆಗೋದಿಲ್ಲ. ಯಾರಿಗೆ ಪೇಯ್ನ್ ಆಗುತ್ತೆ, ಆ ಒಂದು ಒಳಗಡೆ ಜೀವಶಕ್ತಿ ಏನಿದೆ ಅದು ಪೂರ್ಣ ಬೆರಳುಗಳಾದ್ಯಂತ ಸ್ಪ್ರೆಡ್ ಆಗಿಲ್ಲ, ಕುಗ್ಗಿದೆ ಅಥವಾ ಅದರ ಕ್ಷಮತೆ ಕಡಿಮೆ ಆಗಿದೆ, ಅದು ಮುದುರ್ಕೊಂಡಿದೆ ಅಂತ ಅರ್ಥ. ಅದು ಮುದುರ್ಕೊಂಡಿದೆ ಅಂದರೆ ಜೀವಕ್ಕೆ ಕ್ಷಮತೆ ಇಲ್ಲ ಅಂತ ಅರ್ಥ. ಈ ಒಂದು ಅಭ್ಯಾಸವನ್ನು ನೀವು ಮಾಡಿ ನೋಡಿ, ನಿಮ್ಮ ಜೀವದ ಶಕ್ತಿಯನ್ನು ನೀವು ಪತ್ತೆ ಮಾಡ್ಕೋಬೋದು. ಹಾಗೆ ನಿರಂತರ ಈ ಒಂದು ಪ್ರಾಕ್ಟೀಸ್ ಕೂಡ ಈ ಮುದ್ರಾಭ್ಯಾಸವನ್ನು ಮಾಡೋದ್ರಿಂದ ಅನುಕೂಲಗಳಿರ್ತವೆ. ಆದರೆ ಈ ಜೀವದ ಜಾಗೃತಿಗೆ ಸಂಬಂಧಪಟ್ಟಂತೆ ವಿಡಿಯೋ ಆಗಿತ್ತು. ತಮ್ಮನ್ನು ತಾವು ಪರೀಕ್ಷಿಸ್ಕೋಬೇಕು ಅಂದರೆ ಈ ರೀತಿಯಾಗಿ ಜೀವದ ಸ್ಥಿತಿಯನ್ನು ಕೂಡ ನೀವು ಪರೀಕ್ಷಿಸ್ಕೋಬಹುದು ನಿಮ್ಮ ಆಚರಣೆ ಮೂಲಕವೇ ಅಂತ ಹೇಳ್ತಾ, ಒಂದು ಐದು ನಿಮಿಷ ಅನ್ನೋದ್ರೊಳಗಡೆ ನಿಮ್ಮನ್ನು ನೀವು ಪತ್ತೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಕೊಳ್ತಕ್ಕಂಥದ್ದು, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಈ ಒಂದು ಆಯಿಲನ್ನು ಹಚ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈ ಒಂದು ಪೌಡರ್ನ ಬಳಸ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನ ಯೋಗ ಕುಂಡಲಿ ಶಕ್ತಿಗೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.